ಬಂದ್ರೆ ನೀವು ಬಿಡಲ್ವಾ? ನೋಡಿ ಈಗ ಬಿಟ್ರು. ನನ್ನ ಪ್ರಶ್ನೆ ಒಂದೇ, ಏನ್ರಿ ಸಿದ್ದರಾಮಯ್ಯನವ್ರು ಪಂಚೆ ಹೊಡ್ಕೊಂಡ್ ಬರ್ತಾರೆ, ಬಿಡಲ್ವಾ? ಮತ್ತೆ ಬಿಡ್ತಿರಲ್ವಾ ಹಂಗೆ? ಸೊ ಹಾಗಾದ್ರೆ ರೈತರಿಗೂ ಕೂಡ ಸಾಕಷ್ಟು ಬೆಲೆ ಇರೋದು, ರೈತರು ಇರೋದ್ರಿಂದನೇ ಇವತ್ತು ನಾವೆಲ್ಲರೂ ಕೂಡ ಅನ್ನ ತಿಂತಾ ಇರೋದು. ಶ್ರೀಯುತ ಸಿದ್ದರಾಮಯ್ಯನವರು ಕೂಡ ಪಂಚೆ ಉಡ್ತಾರೆ ರೀ, ಸಿದ್ದರಾಮಯ್ಯನವರು ಕೂಡ ಪಂಚೆ ಉಡ್ತಾರೆ. ಈಗ ಸಿದ್ದರಾಮಯ್ಯನವರು ಪಂಚೆ ಉಡ್ಕೊಂಡು ಒಳಗಡೆ ಬಿಡ್ರೆ ಬಿಡ್ತಿರ್ಲಿಲ್ವಾ? ಬಿಡ್ತಿದ್ರಿ ತಾನೆ? ಸೊ ಆದ ಕಾರಣ ಅವರ ಮಾತಾಡ್ಸೋಣ ಸರ್. ಲೈವ್ ಇದೆ ಒಂಚೂರು ಹಂಗೆ ಎರಡೇ ಮಾತು. Live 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 please.
ಬಾ ಗುರು, ನೀನು ಬಾ ಗುರು, ನಂದೇನು
ಇರ್ಲಿ ಸರ್, ಲೈವ್ ಇದೆ ಸರ್. ಹೇಳಿ ಸರ್, ಏನ್ ಸರ್ ಈಗ ಸಿದ್ದರಾಮಯ್ಯನವರು ಪಂಚೆ ಹುಡ್ಕೊಂಡ್ ಬಂದಿದ್ರೆ ಬಿಡ್ತಿದ್ರೆ ಬಿಡ್ತಿರ್ಲಿಲ್ವಾ? ನನ್ನ ಪ್ರಶ್ನೆ.
ಏ ಅಣ್ಣ, ಆ ದೊಡ್ಡ ವಿಷಯ ಬೇಡಿ. ನಮ್ಮ ರಾಜ್ಯದ ನಾಯಕರು ಅದ್ರ ಬಗ್ಗೆ ಹೇಳ್ತಾರೆ.
ಅಯ್ಯೋ ಸರ್, ಹಂಗಾದ್ರೆ ರೈತರು ಚಿಕ್ಕ ವಿಷಯನಾ?
ಇಲ್ಲ, ಅಲ್ಲಲ್ಲ, ನಾನು ಹೇಳ್ತೀನಿಲ್ಲ, ಎಲ್ಲಾರು ನಮ್ಮ ನಾರ್ತ್ ಕಡೆಯಿಂದ ಎಲ್ಲ ಪಂಚೆಲ್ಲ ಬರ್ತಾ ಇದಾರೆ, ನಾವು ಪ್ರತಿಯೊಬ್ಬರು welcome ಮಾಡ್ತೀವಿ, ಖುಷಿ ಆಗುತ್ತೆ.
ನನ್ನ ಪ್ರಕಾರ ರೈತರು ಚಿಕ್ಕ ವಿಷಯನಾ?
ಇಲ್ಲ ಇಲ್ಲ, ಅಲ್ಲಲ್ಲ, ಅದು ಚಿಕ್ಕ ವಿಷಯ ಅಂತ ಹೇಳ್ತಾರೆ. ಪಂಚೆನ ಡೈಲಿ ಬರ್ತಾರೆ, ನಮ್ಗೆ ಖುಷಿ ಆಗುತ್ತೆ. ಸೆಕ್ಯೂರಿಟಿ ಗೊತ್ತಾಗಿಲ್ಲ, ಅಚಾತುರ್ಯವಾಗಿ ಮಾಡಿದ್ದಾರೆ, ಅವ್ರ ಬಗ್ಗೆ ನಾನು ಕ್ಷಮೆ
ಸರ್ ನೋಡಿ, ಈಗ ಇದು ಒಂದ್ ಕೇಸ್ ಅಲ್ಲ, ನೆನ್ನೆ ಮಧ್ಯಾಹ್ನನೂ ಅದೇ ಆಗೋಗಿದೆ ಅಂತೆ.
ಕ್ಷಮೆ ಅಲ್ಲಲ್ಲ, ಅವ್ರ ಸೆಕ್ಯೂರಿಟಿ ಅವನ ಪರವಾಗಿ ನಾನೇ ಕ್ಷಮೆ ಕೇಳ್ತಾ, ಸೆಕ್ಯೂರಿಟಿ ಪರವಾಗಿ. ಅವನು ಗೊತ್ತಿಲ್ಲ, ನಮ್ಮ ಮಾಲ್ ಇನ್ಚಾರ್ಜ್ ಸುರೇಶ್
ನೀವ್ ಯಾರು ಅಂತ ನಂಗೆ ಗೊತ್ತಾಗ್ಬೇಕು ಸರ್. ನಿಮ್ಮ ಹೆಸರು? ಇನ್ಚಾರ್ಜ್ ನೀವು ಸರ್. ಯಾರು ಪಂಚೆ ಹುಡ್ಕೊಂಡು ಬಂದೇ ಇಲ್ವಾ ಇಲ್ಲಿ?
ಬಂದಿದ್ದಾರೆ, ಡೈಲಿ ಬಿಡ್ತೀವಲ್ಲ ನಾವು ಪ್ರತಿಯೊಬ್ಬರು.
ಮತ್ತೆ ಅವ್ರನ್ನ ಯಾಕೆ ಬಿಡ್ಲಿಲ್ಲ
ಅಲ್ಲ, ಅವ್ರಿಗೆ ಗೊತ್ತಾಗಿಲ್ಲ, ಸೆಕ್ಯೂರಿಟಿ ಗೊತ್ತಿಲ್ಲ, ತಪ್ಪು ಮಾಡಿದ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಕೇಳಿ ಸರ್ ರಾಜ್ಯದ ಜನತೆಗೆ.
ಅವ್ರ ಪರವಾಗಿ, ಸೆಕ್ಯೂರಿಟಿ ಪರವಾಗಿ, ರಾಜ್ಯ ಜನತೆಗೆ ಸೆಕ್ಯೂರಿಟಿ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ತಪ್ಪು ಮಾಡಿದರೆ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಓಕೆ ಓಕೆ, thank you.
ಹೇಳಿ.
ನೋಡಿ, ರಾಜ್ಯದ ಜನತೆಗೆ ಈಗ ಕ್ಷಮೆ ಕೇಳ್ತಿದ್ದಾರೆ, ರಾಜ್ಯದ ಜನತೆಗೆ ಈಗ ಕ್ಷಮೆ ಕೇಳ್ತಿದ್ದಾರೆ. ಪಂಚೆ ಹುಡ್ಕೊಂಡು ನೇರವಾಗಿ ಬಂದಿದೀವಿ ಕಣ್ರಿ. ನಮ್ಮ ಕ್ಯಾಮ್ರಾ ಪರ್ಸನ್ ಕಾಂತರಾಜು ನಿಮಗೆಲ್ಲವನ್ನು ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಬಿಡಬೇಕು ಪಂಚೆ ಎಲ್ಲ ಚಡ್ಡಿಲ್ ಬಂದ್ರು ಬಿಡಬೇಕು, ಬಿಡಬೇಕು. ಯಾಕಂತಂದ್ರೆ ಬರೋದು ನಾವು ವ್ಯಾಪಾರಕ್ಕಾಗಿ, ನಮ್ ಕೆಲ್ಸಕ್ಕಾಗಿ, ಯಾವ್ದೋ ಬಟ್ಟೆ ಮೇಲೆ ಅಳೆಯೋದಲ್ಲ ಕಣ್ರಿ. ಯಾರನ್ನು ಕೂಡ ಬಟ್ಟೆ ಮೇಲೆ ಅಳಿಬೇಡಿ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಅಶ್ವತಿ ವಿತ್ republic Kannada, Bengaluru. ಬಂದ್ರೆ ನೀವು ಬಿಡಲ್ವಾ? ನೋಡಿ ಈಗ ಬಿಟ್ರು. ನನ್ನ ಪ್ರಶ್ನೆ ಒಂದೇ, ಏನ್ರಿ ಸಿದ್ದರಾಮಯ್ಯನವ್ರು ಪಂಚೆ ಹೊಡ್ಕೊಂಡ್ ಬರ್ತಾರೆ, ಬಿಡಲ್ವಾ? ಮತ್ತೆ ಬಿಡ್ತಿರಲ್ವಾ ಹಂಗೆ? ಸೊ ಹಾಗಾದ್ರೆ ರೈತರಿಗೂ ಕೂಡ ಸಾಕಷ್ಟು ಬೆಲೆ ಇರೋದು, ರೈತರು ಇರೋದ್ರಿಂದನೇ ಇವತ್ತು ನಾವೆಲ್ಲರೂ ಕೂಡ ಅನ್ನ ತಿಂತಾ ಇರೋದು. ಶ್ರೀಯುತ ಸಿದ್ದರಾಮಯ್ಯನವರು ಕೂಡ ಪಂಚೆ ಉಡ್ತಾರೆ ರೀ, ಸಿದ್ದರಾಮಯ್ಯನವರು ಕೂಡ ಪಂಚೆ ಉಡ್ತಾರೆ. ಈಗ ಸಿದ್ದರಾಮಯ್ಯನವರು ಪಂಚೆ ಉಡ್ಕೊಂಡು ಒಳಗಡೆ ಬಿಡ್ರೆ ಬಿಡ್ತಿರ್ಲಿಲ್ವಾ? ಬಿಡ್ತಿದ್ರಿ ತಾನೆ? ಸೊ ಆದ ಕಾರಣ ಅವರ ಮಾತಾಡ್ಸೋಣ ಸರ್. ಲೈವ್ ಇದೆ ಒಂಚೂರು ಹಂಗೆ ಎರಡೇ ಮಾತು. Live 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 please.
ಬಾ ಗುರು, ನೀನು ಬಾ ಗುರು, ನಂದೇನು
ಇರ್ಲಿ ಸರ್, ಲೈವ್ ಇದೆ ಸರ್. ಹೇಳಿ ಸರ್, ಏನ್ ಸರ್ ಈಗ ಸಿದ್ದರಾಮಯ್ಯನವರು ಪಂಚೆ ಹುಡ್ಕೊಂಡ್ ಬಂದಿದ್ರೆ ಬಿಡ್ತಿದ್ರೆ ಬಿಡ್ತಿರ್ಲಿಲ್ವಾ? ನನ್ನ ಪ್ರಶ್ನೆ.
ಏ ಅಣ್ಣ, ಆ ದೊಡ್ಡ ವಿಷಯ ಬೇಡಿ. ನಮ್ಮ ರಾಜ್ಯದ ನಾಯಕರು ಅದ್ರ ಬಗ್ಗೆ ಹೇಳ್ತಾರೆ.
ಅಯ್ಯೋ ಸರ್, ಹಂಗಾದ್ರೆ ರೈತರು ಚಿಕ್ಕ ವಿಷಯನಾ?
ಇಲ್ಲ, ಅಲ್ಲಲ್ಲ, ನಾನು ಹೇಳ್ತೀನಿಲ್ಲ, ಎಲ್ಲಾರು ನಮ್ಮ ನಾರ್ತ್ ಕಡೆಯಿಂದ ಎಲ್ಲ ಪಂಚೆಲ್ಲ ಬರ್ತಾ ಇದಾರೆ, ನಾವು ಪ್ರತಿಯೊಬ್ಬರು welcome ಮಾಡ್ತೀವಿ, ಖುಷಿ ಆಗುತ್ತೆ.
ನನ್ನ ಪ್ರಕಾರ ರೈತರು ಚಿಕ್ಕ ವಿಷಯನಾ?
ಇಲ್ಲ ಇಲ್ಲ, ಅಲ್ಲಲ್ಲ, ಅದು ಚಿಕ್ಕ ವಿಷಯ ಅಂತ ಹೇಳ್ತಾರೆ. ಪಂಚೆನ ಡೈಲಿ ಬರ್ತಾರೆ, ನಮ್ಗೆ ಖುಷಿ ಆಗುತ್ತೆ. ಸೆಕ್ಯೂರಿಟಿ ಗೊತ್ತಾಗಿಲ್ಲ, ಅಚಾತುರ್ಯವಾಗಿ ಮಾಡಿದ್ದಾರೆ, ಅವ್ರ ಬಗ್ಗೆ ನಾನು ಕ್ಷಮೆ
ಸರ್ ನೋಡಿ, ಒಂದ್ ಕೇಸ್ ಅಲ್ಲ, ನೆನ್ನೆ ಮಧ್ಯಾಹ್ನನೂ ಅದೇ ಆಗೋಗಿದೆಯಂತೆ.
ಕ್ಷಮೆ ಅಲ್ಲಲ್ಲ, ಅವ್ರ ಸೆಕ್ಯೂರಿಟಿ ಅವ್ರ ಪರವಾಗಿ ನಾನೇ ಕ್ಷಮೆ ಕೇಳ್ತಾ, ಸೆಕ್ಯೂರಿಟಿ ಪರವಾಗಿ. ಅವನು ಬಂದಿಲ್ಲ, ನಾನು ಮಾಲ್ ಇನ್ಚಾರ್ಜ್ ಸುರೇಶ್.
ನೀವ್ ಯಾರು ಅಂತ ನಂಗೆ ಗೊತ್ತಾಗ್ಬೇಕು ಸರ್. ನಿಮ್ಮ ಹೆಸರು? ಹಾ, ಇನ್ಚಾರ್ಜ್ ನೀವು ಸರ್.
ಹೌದು,
ಯಾರು ಪಂಚ ಹುಡ್ಕೊಂಡು ಬಂದೇ ಇಲ್ವಾ ಇಲ್ಲಿ?
ಬಂದಿದ್ದಾರೆ, ಡೈಲಿ ಬಿಡ್ತೀವಲ್ಲ ನಾವು ಪ್ರತಿಯೊಬ್ಬರು.
ಮತ್ತೆ ಅವ್ರನ್ನ ಯಾಕೆ ಬಿಡ್ಲಿಲ್ಲ
ಅಲ್ಲ, ಅವ್ರಿಗೆ ಗೊತ್ತಾಗಿಲ್ಲ, ಸೆಕ್ಯೂರಿಟಿ ಗೊತ್ತಿಲ್ಲದೆ ತಪ್ಪು ಮಾಡಿದವರು. ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಕೇಳಿ ಸರ್?
ಅವ್ರ ಪರವಾಗಿ, ಸೆಕ್ಯೂರಿಟಿ ಪರವಾಗಿ, ರಾಜ್ಯ ಜನತೆಗೆ ಸೆಕ್ಯೂರಿಟಿ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ರಾಜ್ಯದ ಜನತೆಗೆ.
ತಪ್ಪು ಮಾಡಿದರೆ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಓಕೆ ಓಕೆ, thank you.
ಹೇಳಿ.
ನೋಡಿ, ರಾಜ್ಯದ ಜನತೆಗೆ ಈಗ ಕ್ಷಮೆ ಕೇಳ್ತಿದ್ದಾರೆ, ರಾಜ್ಯದ ಜನತೆಗೆ ಈಗ ಕ್ಷಮೆ ಕೇಳ್ತಿದ್ದಾರೆ. ಪಂಚೆ ಹುಡ್ಕೊಂಡು ನೇರವಾಗಿ ಬಂದಿದ್ದೀವಿ ಕಣ್ರಿ. ನಮ್ಮ ಕ್ಯಾಮ್ರಾ ಪರ್ಸನ್ ಕಾಂತರಾಜು ನಿಮಗೆಲ್ಲವನ್ನು ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಬಿಡಬೇಕು, ಪಂಚೆ ಎಲ್ಲ ಚಡ್ಡಿಲ್ ಬಂದ್ರು ಬಿಡಬೇಕು, ಬಿಡಬೇಕು. ಯಾಕಂತಂದ್ರೆ ಬರೋದು ನಾವು ವ್ಯಾಪಾರಕ್ಕಾಗಿ, ನಮ್ ಕೆಲ್ಸಕ್ಕಾಗಿ, ಯಾವ್ದೋ ಬಟ್ಟೆ ಮೇಲೆ ಅಳೆಯೋದಲ್ಲ ಕಣ್ರಿ. ಯಾರನ್ನು ಕೂಡ ಬಟ್ಟೆ ಮೇಲೆ ಅಳಿಬೇಡಿ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಅಶ್ವಥ್ ವಿತ್ republic Kannada, Bengaluru. ಬಂದ್ರೆ ನೀವು ಬಿಡಲ್ವಾ? ನೋಡಿ, ಈಗ ಬಿಟ್ರು. ನನ್ನ ಪ್ರಶ್ನೆ ಒಂದೇ ಏನ್ರಿ, ಸಿದ್ದರಾಮಯ್ಯನವ್ರು ಪಂಚೆ ಹೊಡ್ಕೊಂಡ್ ಬರ್ತಾರೆ, ಬಿಡಲ್ವಾ? ಮತ್ತೆ ಬಿಡ್ತೀರಲ್ವಾ? ಹಂಗೆ. ಸೊ ಹಾಗಾದ್ರೆ ರೈತರಿಗೂ ಕೂಡ ಸಾಕಷ್ಟು ಬೆಲೆ ಇರೋದು, ರೈತರು ಇರೋದ್ರಿಂದನೇ ಇವತ್ತು ನಾವೆಲ್ಲರೂ ಕೂಡ ಅನ್ನ ತಿಂತಾ ಇರೋದು. ಶ್ರೀಯುತ ಸಿದ್ದರಾಮಯ್ಯನವರು ಕೂಡ ಪಂಚೆ ಉಡ್ತಾರೆ ರೀ, ಸಿದ್ದರಾಮಯ್ಯನವರು ಕೂಡ ಪಂಚೆ ಉಡ್ತಾರೆ. ಈಗ ಸಿದ್ದರಾಮಯ್ಯನವರು ಪಂಚೆ ಉಡ್ಕೊಂಡು ಒಳಗಡೆ ಬಿಡ್ರಿ, ಬಿಡ್ತಿರ್ಲಿಲ್ವಾ? ಬಿಡ್ತಿದ್ರಿ ತಾನೆ? ಸೊ ಆದ ಕಾರಣ ಅವರ ಮಾತಾಡ್ಸೋಣ ಸರ್. ಲೈವ್ ಇದೆ ಒಂಚೂರು ಹಂಗೆ ಎರಡೇ ಮಾತು. Live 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 please.
ಬಾಗುರು, ನೀನು ಬಾಗುರು, ನಂದೇನು
ಹಾ, ಇರ್ಲಿ ಸರ್, ಲೈವ್ ಇದೆ ಸರ್. ಹೇಳಿ ಸರ್, ಏನ್ ಸರ್ ಈಗ ಸಿದ್ದರಾಮಯ್ಯನವರು ಪಂಚೆ ಹುಡ್ಕೊಂಡ್ ಬಂದಿದ್ರೆ ಬಿಡ್ತಿದ್ರೆ ಬಿಡ್ತಿರ್ಲಿಲ್ವಾ? ನನ್ನ ಪ್ರಶ್ನೆ.
ಏ ಅಣ್ಣ, ಆ ದೊಡ್ಡ ವಿಷಯ ಬೇಡಿ. ನಮ್ಮ ರಾಜ್ಯದ ನಾಯಕರು ಅದ್ರ ಬಗ್ಗೆ ಹೇಳ್ತಾರೆ.
ಅಯ್ಯೋ ಸರ್, ಹಂಗಂದ್ರೆ ರೈತರು ಚಿಕ್ಕ ವಿಷಯನಾ?
ಇಲ್ಲ, ಅಲ್ಲಲ್ಲ, ನಾನು ಹೇಳ್ತೀನಿಲ್ಲ, ಎಲ್ಲಾರು ನಮ್ಮ ನಾರ್ತ್ ಕಡೆಯಿಂದ ಎಲ್ಲ ಪಂಚೆಲ್ಲ ಬರ್ತಾ ಇದಾರೆ. ನಾವು ಪ್ರತಿಯೊಬ್ಬರು welcome ಮಾಡ್ತೀವಿ, ಖುಷಿ ಆಗುತ್ತೆ.
ನನ್ನ ಪ್ರಕಾರ ರೈತರು ಚಿಕ್ಕ ವಿಷಯನಾ
ಇಲ್ಲ ಇಲ್ಲ, ಅಲ್ಲಲ್ಲ, ಚಿಕ್ಕ ವಿಷಯ ಅಂತ ಹೇಳ್ತಾರೆ. ಪಂಚನೆ ಡೈಲಿ ಬರ್ತಾರೆ, ನಮ್ಗೆ ಖುಷಿ ಆಗ್ತದೆ. ಸೆಕ್ಯೂರಿಟಿ ಗೊತ್ತಾಗಿಲ್ಲ, ಅಚಾತುರ್ಯವಾಗಿ ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ಕ್ಷಮೆ
ಸರ್? ನೋಡಿ, ಒಂದ್ ಕೇಸ್ ಅಲ್ಲ, ನೆನ್ನೆ ಮಧ್ಯಾಹ್ನನೂ ಅದೇ ಆಗೋಗಿದೆಯಂತೆ.
ಕ್ಷಮೆ ಅಲ್ಲಲ್ಲ, ಅವ್ರ ಸೆಕ್ಯೂರಿಟಿ ಅವ್ರ ಪರವಾಗಿ ನಾನೇ ಕ್ಷಮೆ ಕೇಳ್ತಾ, ಸೆಕ್ಯೂರಿಟಿ ಪರವಾಗಿ. ಅವನು ಬಂದಿಲ್ಲ, ನಾನು ಮಾಲ್ ಇನ್ಚಾರ್ಜ್ ಸುರೇಶ್.
ನೀವ್ ಯಾರು ಅಂತ ನಂಗೆ ಗೊತ್ತಾಗ್ಬೇಕು ಸರ್. ನಿಮ್ಮ ಹೆಸರು? ಹಾ, ಇನ್ಚಾರ್ಜ್ ನೀವು ಸರ್.
ಹೌದು,
ಯಾರು ಪಂಚೆ ಹುಡ್ಕೊಂಡು ಬಂದೇ ಇಲ್ವಾ ಇಲ್ಲಿ?
ಬಂದಿದ್ದಾರೆ, ಡೈಲಿ ಬಿಡ್ತೀವಲ್ಲ ನಾವು ಪ್ರತಿಯೊಬ್ಬರು.
ಮತ್ತೆ ಅವ್ರನ್ನ ಯಾಕೆ ಬಿಡ್ಲಿಲ್ಲ
ಅಲ್ಲ, ಅವ್ರಿಗೆ ಗೊತ್ತಾಗಿಲ್ಲ, ಸೆಕ್ಯೂರಿಟಿ ಗೊತ್ತಿಲ್ಲದೆ ತಪ್ಪು ಮಾಡಿದವರು. ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಕೇಳಿ ಸರ್?
ಅವ್ರ ಪರವಾಗಿ, ಸೆಕ್ಯೂರಿಟಿ ಪರವಾಗಿ, ರಾಜ್ಯ ಜನತೆಗೆ ಸೆಕ್ಯೂರಿಟಿ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ರಾಜ್ಯದ ಜನತೆಗೆ.
ತಪ್ಪು ಮಾಡಿದರೆ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಓಕೆ ಓಕೆ, thank you.
ಹೇಳಿ.
ನೋಡಿ, ರಾಜ್ಯದ ಜನತೆಗೆ ಈಗ ಕ್ಷಮೆ ಕೇಳ್ತಿದ್ದಾರೆ, ರಾಜ್ಯದ ಜನತೆಗೆ ಈಗ ಕ್ಷಮೆ ಕೇಳ್ತಿದ್ದಾರೆ. ಪಂಚೆ ಹುಡ್ಕೊಂಡು ನೇರವಾಗಿ ಬಂದಿದೀವಿ ಕಣ್ರಿ. ನಮ್ಮ ಕ್ಯಾಮ್ರಾ ಪರ್ಸನ್ ಕಾಂತರಾಜು ನಿಮಗೆಲ್ಲವನ್ನು ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಬಿಡಬೇಕು, ಪಂಚೆ ಎಲ್ಲ ಚಡ್ಡಿಲ್ ಬಂದ್ರು ಬಿಡಬೇಕು, ಬಿಡಬೇಕು. ಯಾಕಂತಂದ್ರೆ ಬರೋದು ನಾವು ವ್ಯಾಪಾರಕ್ಕಾಗಿ, ನಮ್ ಕೆಲ್ಸಕ್ಕಾಗಿ, ಯಾವ್ದೋ ಬಟ್ಟೆ ಮೇಲೆ ಅಳೆಯೋದಲ್ಲ ಕಣ್ರಿ. ಯಾರನ್ನು ಕೂಡ ಬಟ್ಟೆ ಮೇಲೆ ಅಳಿಬೇಡಿ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಅಶ್ವಥ್ ವಿತ್ republic Kannada, Bengaluru. ಬಂದ್ರೆ ನೀವು ಬಿಡಲ್ವಾ? ನೋಡಿ, ಈಗ ಬಿಟ್ರು. ನನ್ನ ಪ್ರಶ್ನೆ ಒಂದೇ ಏನ್ರಿ, ಸಿದ್ದರಾಮಯ್ಯನವ್ರು ಪಂಚೆ ಹೊಡ್ಕೊಂಡ್ ಬರ್ತಾರೆ, ಬಿಡಲ್ವಾ? ಮತ್ತೆ ಬಿಡ್ತೀರಲ್ವಾ? ಹಂಗೆ. ಸೊ ಹಾಗಾದ್ರೆ ರೈತರಿಗೂ ಕೂಡ ಸಾಕಷ್ಟು ಬೆಲೆ ಇರೋದು, ರೈತರು ಇರೋದ್ರಿಂದನೇ ಇವತ್ತು ನಾವೆಲ್ಲರೂ ಕೂಡ ಅನ್ನ ತಿಂತಾ ಇರೋದು. ಶ್ರೀಯುತ ಸಿದ್ದರಾಮಯ್ಯನವರು ಕೂಡ ಪಂಚೆ ಉಡ್ತಾರೆ ರೀ, ಸಿದ್ದರಾಮಯ್ಯನವರು ಕೂಡ ಪಂಚೆ ಉಡ್ತಾರೆ. ಈಗ ಸಿದ್ದರಾಮಯ್ಯನವರು ಪಂಚೆ ಉಡ್ಕೊಂಡು ಒಳಗಡೆ ಬಿಡ್ರಿ ಬಿಡ್ತಿರ್ಲಿಲ್ವಾ? ಬಿಡ್ತಿದ್ರಿ ತಾನೆ? ಸೊ ಆದ ಕಾರಣ ಅವರ ಮಾತಾಡ್ಸೋಣ ಸರ್. ಲೈವ್ ಇದೆ ಒಂಚೂರು ಹಂಗೆ ಎರಡೇ ಮಾತು. Live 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 please.
ಬಾಗುರು ನೀನು ಬಾಗುರು ನಂದೇನಿಲ್ಲ.
ಹಾ ಇರ್ಲಿ ಸರ್, ಲೈವ್ ಇದೆ ಸರ್. ಹೇಳಿ ಸರ್, ಏನ್ ಸರ್ ಈಗ ಸಿದ್ದರಾಮಯ್ಯನವರು ಪಂಚೆ ಉಡ್ಕೊಂಡ್ ಬಂದಿದ್ರೆ ಬಿಡ್ತಿದ್ರೆ ಬಿಡ್ತಿರ್ಲಿಲ್ವಾ? ನನ್ನ ಪ್ರಶ್ನೆ.
ಏ ಅಣ್ಣ, ಆ ದೊಡ್ಡ ವಿಷಯ ಬೇಡಿ. ನಮ್ಮ ರಾಜ್ಯದ ನಾಯಕರು ಅದ್ರ ಬಗ್ಗೆ ಹೇಳ್ತಾರೆ.
ಅಯ್ಯೋ ಸರ್, ಹಂಗಂದ್ರೆ ರೈತರು ಚಿಕ್ಕ ವಿಷಯನಾ?
ಇಲ್ಲ, ಅಲ್ಲಲ್ಲ, ನಾನು ಹೇಳ್ತೀನಿಲ್ಲ, ಎಲ್ಲಾರು ನಮ್ಮ ನಾರ್ತ್ ಕಡೆಯಿಂದ ಎಲ್ಲ ಪಂಚೆಲ್ಲ ಬರ್ತಾ ಇದಾರೆ. ನಾವು ಪ್ರತಿಯೊಬ್ಬರು welcome ಮಾಡ್ತೀವಿ, ಖುಷಿ ಆಗುತ್ತೆ.
ನನ್ನ ಪ್ರಕಾರ ರೈತರು ಚಿಕ್ಕ ವಿಷಯನಾ?
ಇಲ್ಲ ಇಲ್ಲ, ಅಲ್ಲಲ್ಲ, ಚಿಕ್ಕ ವಿಷಯ ಅಂತ ಹೇಳ್ತಾರೆ. ಪಂಚೆನ ಡೈಲಿ ಬರ್ತಾರೆ, ನಮ್ಗೆ ಖುಷಿ ಆಗ್ತದೆ. ಸೆಕ್ಯೂರಿಟಿ ಗೊತ್ತಾಗಿಲ್ಲ, ಅಚಾತುರ್ಯವಾಗಿ ಮಾಡಿದಾರೆ.
ಹಾ
ಅವ್ರ ಬಗ್ಗೆ ನಾನು ಕ್ಷಮೆ
ಸರ್ ನೋಡಿ, ಈಗ ಇದು ಒಂದ್ ಕೇಸ್ ಅಲ್ಲ, ನೆನ್ನೆ ಮಧ್ಯಾಹ್ನನೂ ಅದೇ ಆಗೋಗಿದೆಯಂತೆ.
ಕ್ಷಮೆ ಅಲ್ಲಲ್ಲ, ಅವ್ರ ಸೆಕ್ಯೂರಿಟಿ ಅವನ ಪರವಾಗಿ ನಾನೇ ಕ್ಷಮೆ ಕೇಳ್ತಾ, ಸೆಕ್ಯೂರಿಟಿ ಪರವಾಗಿ.
ಹಾ, ನೀವ್ ಯಾರು ಅಂತ ನಂಗೆ ಗೊತ್ತಾಗ್ಬೇಕು ಸರ್.
ಅವನು ಬಂದಿಲ್ಲ, ನಮ್ಮ ಮಾಲ್ ಇನ್ಚಾರ್ಜ್ ಸುರೇಶ್ ಹೌದು,
ನಿಮ್ಮ ಹೆಸರು? ಹಾ, ಇನ್ಚಾರ್ಜ್ ನೀವು ಸರ್. ಯಾರು ಪಂಚ ಹುಡ್ಕೊಂಡು ಬಂದೇ ಇಲ್ವಾ ಇಲ್ಲಿ?
ಬಂದಿದ್ದಾರೆ, ಡೈಲಿ ಬಿಡ್ತೀವಲ್ಲ ನಾವು ಪ್ರತಿಯೊಬ್ಬರು.
ಮತ್ತೆ ಅವ್ರನ್ನ ಯಾಕೆ ಬಿಡ್ಲಿಲ್ಲ
ಅಲ್ಲ, ಅವ್ರಿಗೆ ಗೊತ್ತಾಗಿಲ್ಲ, ಸೆಕ್ಯೂರಿಟಿ ಗೊತ್ತಿಲ್ಲದೆ ತಪ್ಪು ಮಾಡಿದಾರೆ. ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಕೇಳಿ ಸರ್ ರಾಜ್ಯದ ಜನತೆಗೆ.
ಅವ್ರ ಪರವಾಗಿ, ಸೆಕ್ಯೂರಿಟಿ ಪರವಾಗಿ, ರಾಜ್ಯ ಜನತೆಗೆ ಸೆಕ್ಯೂರಿಟಿ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ಹಾ,
ತಪ್ಪು ಮಾಡಿದರೆ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಓಕೆ ಓಕೆ, thank you.
ಹೇಳಿ.
ನೋಡಿ, ರಾಜ್ಯದ ಜನತೆಗೆ ಈಗ ಕ್ಷಮೆ ಕೇಳ್ತಿದ್ದಾರೆ, ರಾಜ್ಯದ ಜನತೆಗೆ ಈಗ ಕ್ಷಮೆ ಕೇಳ್ತಿದ್ದಾರೆ. ಪಂಚೆ ಹುಡ್ಕೊಂಡು ನೇರವಾಗಿ ಬಂದಿದೀವಿ ಕಣ್ರಿ. ನಮ್ಮ ಕ್ಯಾಮ್ರಾ ಪರ್ಸನ್ ಕಾಂತರಾಜು ನಿಮ್ಗೆಲ್ಲವನ್ನು ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಬಿಡಬೇಕು ಪಂಚೆ ಎಲ್ಲ ಚಡ್ಡಿಲ್ ಬಂದ್ರು ಬಿಡಬೇಕು, ಬಿಡಬೇಕು. ಯಾಕಂತಂದ್ರೆ ಬರೋದು ನಾವು ವ್ಯಾಪಾರಕ್ಕಾಗಿ, ನಮ್ ಕೆಲ್ಸಕ್ಕಾಗಿ. ಯಾವ್ದೋ ಬಟ್ಟೆ ಮೇಲೆ ಅಳೆಯೋದಲ್ಲ ಕಣ್ರಿ, ಯಾರನ್ನು ಕೂಡ ಬಟ್ಟೆ ಮೇಲೆ ಅಳಿಬೇಡಿ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಅಶ್ವಥ್ ವಿತ್ ರಿಪಬ್ಲಿಕ್.